ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಆರನೇ ತರಗತಿ, ತರಗತಿ ಆರು, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತೈದು, ಅಧ್ಯಾಯ ಒಂದನೇದು ವಿಜ್ಞಾನದ ಅದ್ಭುತ ಪ್ರಪಂಚ. ಈ ಪ್ರಶ್ನೆ ಪತ್ರಿಕೆ ಜೊತೆಗೆ ಇದರ ಉತ್ತರಗಳು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರಗಳು. ಮೊದಲಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆರನೇ ತರಗತಿ ವಿಜ್ಞಾನ, ಅಧ್ಯಾಯ ಒಂದು, ವಿಜ್ಞಾನದ ಅದ್ಭುತ ಪ್ರಪಂಚ. ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಒಂದನೇ, ಜೀವಿಗಳಿರುವ ಏಕೈಕ ಗ್ರಹ ಅಂತ ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಎರಡನೇದು, ಭೂಮಿಯು ಬೆಳಕು ಮತ್ತು ಶಾಖವನ್ನು ಇದರಿಂದ ಪಡೆಯುತ್ತದೆ, ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಆಪ್ಷನ್ಗಳನ್ನ ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥದ್ದು. ಈಗ ಉತ್ತರಕ್ಕಾಗಿ ಮುಂದೆ ಕೊನೆಯ ಹಂತದಲ್ಲಿ ಅದರ ಉತ್ತರಗಳನ್ನು ಕೂಡ ನೋಡೋಣ. ಪ್ರಶ್ನೆ ಎರಡು, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಮೂರನೇ ಪ್ರಶ್ನೆ, ಚಳಿಗಾಲದಲ್ಲಿ ಡ್ಯಾಶ್ ನೀರಿನ ಸ್ನಾನವು ಆರಾಮದಾಯಕ. ನಾಲ್ಕನೇದು, ವಿಜ್ಞಾನವು ನಮಗೆ ಡ್ಯಾಶ್ ಬಗೆಹರಿಸಲು ಸಹಾಯ ಮಾಡುತ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಊಹೆ ಎಂದರೇನು? ವಿಜ್ಞಾನದಲ್ಲಿ ಪ್ರಯೋಗಗಳ ಪಾತ್ರವೇನು? ವೈಜ್ಞಾನಿಕ ಪ್ರಕ್ರಿಯೆಯಲ್ಲಿ ಮುಖ್ಯ ಚಟುವಟಿಕೆ ಯಾವುದು? ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಎಂಟು ಅಂಕ. ವಿಜ್ಞಾನ ಎಂದರೇನು? ವೈಜ್ಞಾನಿಕ ವಿಧಾನ ಎಂದರೇನು? ವೈಜ್ಞಾನಿಕ ಎಲ್ಲೆಡೆ ಇದೆ, ಇದರ ಅರ್ಥವೇನು? ವಿಜ್ಞಾನಿಗಳು ಬಳಸುವ ಯಾವುದೇ ಎರಡು ಸರಳ ಸಾಧನಗಳನ್ನು ಚಿತ್ರಿಸಿ ಮತ್ತು ಹೆಸರಿಸಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಇಲ್ಲಿ ಆರು ಅಂಕಗಳು ಅಂತ. ಹನ್ನೆರಡನೇ ಪ್ರಶ್ನೆ, ಭೂಮಿಯನ್ನು ವಿಶೇಷ ಗ್ರಹ ಎಂದು ಏಕೆ ಪರಿಗಣಿಸಲಾಗುತ್ತದೆ? ಹದಿಮೂರನೇ, ವೈಜ್ಞಾನಿಕ ವಿಧಾನದಲ್ಲಿ ಇರುವ ಹಂತಗಳನ್ನು ಫ್ಲೋಚಾರ್ಟ್ಗಳ ಮೂಲಕ ಚಿತ್ರಿಸಿ. ಪ್ರಶ್ನೆ ಸಂಖ್ಯೆ ಆರು, ಜಲಚಕ್ರದ ಹಂತಗಳನ್ನು ಹೊಂದಿರುವ ಚಿತ್ರವನ್ನ ರಚಿಸಿ ಅಂತ. ನಾಲ್ಕು ಅಂಕದ ಒಟ್ಟು ಒಂದು ಪ್ರಶ್ನೆ ಅಂದ್ರೆ ಒಟ್ಟು ನಾಲ್ಕು ಅಂಕಗಳು, ಇಪ್ಪತ್ತೈದು ಅಂಕಗಳಿಗಿರುವಂತ ಪ್ರಶ್ನೆ. ಈಗ ಈ ಮೇಲಿನ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನ ನೋಡೋಣ. ಉತ್ತರಗಳಿಗಾಗಿ ಈಗ ಮುಂದೆ ಈ ವಿಡಿಯೋದಲ್ಲಿ ನೋಡ್ತಕ್ಕಂಥದ್ದು. ಒಂದನೇ ಪ್ರಶ್ನೆ, ಜೀವಿಗಳಿರುವ ಏಕೈಕ ಗ್ರಹ ಯಾವುದಂದ್ರೆ ಅದು ಭೂಮಿ ಅನ್ನುವಂತ ಉತ್ತರ. ಭೂಮಿಯು ಬೆಳಕು ಮತ್ತು ಶಾಖವನ್ನು ಇದರಿಂದ ಪಡೆಯುತ್ತದೆ, ಸೂರ್ಯನಿಂದ. ಬಿಟ್ಟ ಸ್ಥಳಗಳಲ್ಲಿ ಚಳಿಗಾಲದಲ್ಲಿ ಬಿಸಿ ನೀರಿನ ಸ್ನಾನವು ಆರಾಮದಾಯಕ. ಉತ್ತರಗಳನ್ನು ಇಲ್ಲಿ ತುಂಬಲಾಗಿದೆ. ನಾಲ್ಕನೇ, ವಿಜ್ಞಾನ ನಮಗೆ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯ ಮಾಡುತ್ತದೆ. ಇನ್ನು ಮೂರನೇ ಪ್ರಶ್ನೆ ಉತ್ತರಿಸಿ ಅಂತೀವಲ್ಲ, ಊಹೆ ಎಂದರೇನು? ವೀಕ್ಷಣೆ ಆಧಾರದ ಮೇಲೆ ರೂಪುಗೊಳ್ಳುವ ಪರೀಕ್ಷಿಸಬಹುದಾದ ವಿವರಣೆಯೇ ಊಹೆ. ಆರನೇ, ವಿಜ್ಞಾನದಲ್ಲಿ ಪ್ರಯೋಗಗಳ ಪಾತ್ರವೇನು ಅಂತ. ಪ್ರಯೋಗಗಳು ಊಹೆಗಳನ್ನು ಪರೀಕ್ಷಿಸಲು ಮತ್ತು ವೈಜ್ಞಾನಿಕ ಸಿದ್ಧಾಂತಗಳನ್ನು ಪ್ರಮಾಣೀಕರಿಸಲು ಸಹಾಯ ಮಾಡುತ್ತದೆ.
ಏಳನೇ ಪ್ರಶ್ನೆ, ವೈಜ್ಞಾನಿಕ ಪ್ರಕ್ರಿಯೆಯಲ್ಲಿ ಮುಖ್ಯ ಚಟುವಟಿಕೆ ಯಾವುದು ಅಂತ ಪ್ರಶ್ನೆ ಇದೆ. ಅವಲೋಕನ ವೈಜ್ಞಾನಿಕ ಪ್ರಕ್ರಿಯೆ ಮುಖ್ಯ ಚಟುವಟಿಕೆಯಾಗಿದೆ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಎರಡು ಅಂಕದ ಪ್ರಶ್ನೆಗಳು. ಎಂಟನೇ ಪ್ರಶ್ನೆ, ವಿಜ್ಞಾನ ಎಂದರೇನು? ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡವಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯನಡೆಸುವ ವಿಧಾನವನ್ನು ನಾವು ವಿಜ್ಞಾನ ಅಂತ ಕರಿತೀವಿ. ಒಂಬತ್ತನೇ ಪ್ರಶ್ನೆ, ವೈಜ್ಞಾನಿಕ ವಿಧಾನ ಎಂದರೇನು ಅಂತಿದೆ. ವೈಜ್ಞಾನಿಕ ವಿಧಾನವೆಂದರೆ ಸಮಸ್ಯೆಗಳನ್ನು ಅನ್ವೇಷಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಬಳಸುವ ವೈಜ್ಞಾನಿಕ ವಿಧಾನವಾಗಿದೆ. ಇದು ಅವಲೋಕನ, ಪ್ರಶ್ನೆಗಳು, ಊಹೆ, ಪ್ರಯೋಗ ಮತ್ತು ತೀರ್ಮಾನವನ್ನು ಒಳಗೊಂಡಿರುತ್ತದೆ. ಇನ್ನು ಹತ್ತನೇ ಪ್ರಶ್ನೆ, ವಿಜ್ಞಾನ ಎಲ್ಲೆಡೆ ಇದೆ, ಇದರ ಅರ್ಥ ಏನು ಅಂತ ಪ್ರಶ್ನೆ ಇದೆ. ಉತ್ತರ, ವಿಜ್ಞಾನ ಎಲ್ಲೆಡೆ ಇದೆ ಎಂದರೆ ನಾವು ದೈನಂದಿನ ಜೀವನದಲ್ಲಿ ಮಾಡುವ ಎಲ್ಲಾ ಕೆಲಸಗಳಲ್ಲಿ ವಿಜ್ಞಾನದ ತತ್ವಗಳು ಒಳಗೊಂಡಿರುತ್ತವೆ. ಉದಾಹರಣೆಗೆ ನೀರು ಕುದಿಯುವುದು, ಹವಾಮಾನವನ್ನು ಅರ್ಥ ಮಾಡಿಕೊಳ್ಳುವುದು, ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸುವುದು, ಇವೆಲ್ಲ ವಿಜ್ಞಾನ ಎಲ್ಲೆಡೆ ಇದೆ ಅಂತಕ್ಕಂಥದ್ರ ಸೂಚನೆಯನ್ನು ಕೊಡ್ತಕ್ಕಂಥದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ ಈ ಕಡೆ ಆಗಿದೆ ನೋಡಿ. ವಿಜ್ಞಾನಿಗಳು ಬಳಸುವ ಯಾವುದೇ ಎರಡು ಸರಳ ಸಾಧನಗಳನ್ನು ಚಿತ್ರಿಸಿ ಮತ್ತು ಹೆಸರಿಸಿ ಅಂತ. ಉತ್ತರ, ಕೋನಿಕಲ್ ಫ್ಲಾಸ್ಕ್ ಇದೆ, ಇದು ಇದು ಬೀಕರ್ ಇದೆ, ಇದು ಟೆಸ್ಟ್ ಟ್ಯೂಬ್ ಇದೆ. ಚಿತ್ರಗಳನ್ನು ರಚಿಸಿ ಗುರುತು ಹೆಸರನ್ನು ಗುರುತಿಸ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಭೂಮಿಯನ್ನು ವಿಶೇಷ ಗ್ರಹ ಎಂದು ಏಕೆ ಪರಿಗಣಿಸಲಾಗುತ್ತದೆ ಅಂತ ಇದೆ. ಉತ್ತರ, ಭೂಮಿಯು ವಿಶೇಷವಾದ ಗ್ರಹವಾಗಿದೆ, ಏಕೆಂದರೆ ಇದುವರೆಗೆ ಜೀವಿಗಳು ಕಂಡು ಬಂದ ಏಕೈಕ ಗ್ರಹವೇ ಇದಾಗಿದೆ. ಇಲ್ಲಿ ಉಸಿರಾಟಕ್ಕೆ ಗಾಳಿ, ಕುಡಿಯಲು ನೀರು ಮತ್ತು ಜೀವಿಗಳಿಗೆ ಬೇಕಾದ ತಾಪಮಾನವಿದೆ. ಸಸ್ಯಗಳು, ಪ್ರಾಣಿಗಳು ಮತ್ತು ಮನುಷ್ಯರು ಬದುಕಲು ಬೇಕಾದ ಎಲ್ಲ ಅಂಶಗಳಿವೆ. ಆದ್ದರಿಂದ ಭೂಮಿ ಒಂದು ಅತ್ಯಂತ ವಿಶಿಷ್ಟವಾದ ಗ್ರಹವಾಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ, ವೈಜ್ಞಾನಿಕ ವಿಧಾನದಲ್ಲಿ ಇರುವ ಹಂತಗಳನ್ನು ಫ್ಲೋಚಾರ್ಟ್ಗಳ ಮೂಲಕ ಚಿತ್ರಿಸಿ ಅವಲೋಕನ ಪ್ರಶ್ನೆಗಳನ್ನು ಕೇಳುವುದು. ವೈಜ್ಞಾನಿಕ ವಿಧಾನ ಫ್ಲೋಚಾರ್ಟ್, ಅವಲೋಕನ, ಪ್ರಶ್ನೆಗಳನ್ನು ಕೇಳುವುದು, ಊಹೆ, ಪ್ರಯೋಗ, ವಿಶ್ಲೇಷತೆ, ತೀರ್ಮಾನ. ಆನಂತರ ತೀರ್ಮಾನ ಬಂದ್ಮೇಲೆ ತಿರಸ್ಕರಿಸಿದ ಊಹೆ, ಆನಂತರ ಅದು ಕಂಪ್ಲೀಟ್ ಆದ ಒಪ್ಪಿಕೊಂಡ ಊಹೆ, ಈ ಕಡೆ ಒಪ್ಪಿಕೊಂಡ, ಈ ಕಡೆ ತಿರಸ್ಕರಿಸಿದ, ಆನಂತರ ಸಿದ್ಧಾಂತವನ್ನು ಬರೆಯುವಂಥದ್ದು. ಇನ್ನ ಪ್ರಶ್ನೆ ಸಂಖ್ಯೆ ಆರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಜಲಚಕ್ರದ ಹಂತಗಳನ್ನು ಹೊಂದಿರುವ ಚಿತ್ರವನ್ನು ರಚಿಸಿ. ಜಲಚಕ್ರದ ಚಿತ್ರವನ್ನು ಇಲ್ಲಿ ಚಿತ್ರವನ್ನು ಇಲ್ಲಿ ಕೊಡಲಾಗಿದೆ ನೋಡಿ. ಫಸ್ಟ್ ಜಲಚಕ್ರ ಇಲ್ಲಿದೆ. ಸಾಂದ್ರೀಕರಣ, ಮಳೆ ಬೀಳುವಿಕೆ, ಸಂಗ್ರಹಣೆ, ಆವೀಕರಣ, ಮತ್ತೆ ಆವೀಕರಣ ಆಗಿ ಸಾಂದ್ರೀಕರಣ, ಈ ರೀತಿ ಜಲಚಕ್ರದ ಒಂದು ಚಿತ್ರವನ್ನು ರಚಿಸಿ ಅಂತ ಹೇಳಿದ್ರು. ಆದ್ಮೇಲೆ ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿವರೆಗಿನ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.